ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಈ ಹೀರೆಕಾಯಿನ ಈ ಥರ ದೊಡ್ಡದಾಗೆ ಹೆಚ್ಚಿಟ್ಕೊಳ್ಳಿ. ಈಗ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಬೆಳ್ಳುಳ್ಳಿ ನೋಡಿ ಹಾಕ್ಕೊಳ್ಳಿ. ಎಂಟು ಹಸಿಮೆಣಸಿನ್ಕಾಯಿ, ಬೇವಿನ ಸೊಪ್ಪು ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಸೈಜ್ ಈರುಳ್ಳಿ, ಮೀಡಿಯಮ್ ಸೈಜ್ ಟೊಮ್ಯಾಟೊ. ಟೊಮ್ಯಾಟೊ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಹುಣಸೆ ಹುಳಿನೂ ಹಾಕ್ಕೊತೀವಿ. ಸ್ವಲ್ಪ ಟೊಮ್ಯಾಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಅರ್ಶಿನದ ಪುಡಿ, ಇಟ್ಕೊಂಡಿರೋ ಹೀರೆಕಾಯಿ ಹಾಕೋಬೇಕು. ಎರಡು ಮೂರು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಟೇಬಲ್ ಸ್ಪೂನ್ ಗಟ್ ಸಾಂಬಾರ್ ಪುಡಿ. ಈ ರೆಸಿಪಿ ಈಗಾಗಲೇ ಶೇರ್ ಮಾಡಿದ್ದೀನಿ ಗಟ್ ಸಾಂಬಾರ್ ಪುಡಿ. ನಾನು ಮಿಕ್ಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಒಂದು ಅರ್ಧ ಬಟ್ಲು ನೀರು ಹಾಕಿ ಮಾಡಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಕುಕ್ ಆಗಿಬಿಟ್ಬಿಡಿ. ಟೇಬಲ್ ಸ್ಪೂನಷ್ಟು ಹುಣಸೆ ಹುಳಿನ ನೀರಲ್ಲಿ ಡೈಲ್ಯೂಟ್ ಮಾಡಿ ಹಾಕಿ. ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಟೊಮ್ಯಾಟೊನೂ ಹಾಕಿರ್ತೀವಿ. ಚೆನ್ನಾಗಿ ಹೊಂದ್ಕೊಳ್ಳಿ ಉಪ್ಪು, ಖಾರ, ಹುಳಿ ಎಲ್ಲ. ಒಂದು ಅರ್ಧ ಟೇಬಲ್ ಸ್ಪೂನ್ ಗುರೆಳ್ ಪುಡಿ, ಇದನ್ನೂ ಸಹ ರೆಸಿಪಿ ಶೇರ್ ಮಾಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಕಡಲೆಪಪ್ಪು ಪುಡಿ ಹಾಕಬೇಕು. ಕೊತ್ತಂಬರಿ ಸೊಪ್ಪು, ಹಸಿ ಕಾಯಿ ತುರಿ ಎಲ್ಲ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಲ್ಯ ರೆಡಿ ಟು ಸರ್ವ್ ವಿತ್ ಜೋಳದ ರೊಟ್ಟಿ ಮತ್ತು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗ್ರೇವಿ ಬೇಕಂದರೆ ಇನ್ನೊಂದು ಚೂರು ನೀರು ಹಾಕೋಬೋದು. ನಾನಿಲ್ಲಿ ಸೆಮಿ ಡ್ರೈ ಥರ ಮಾಡ್ಕೊಂಡಿದ್ದೀನಿ ಚಪಾತಿಗೆ. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ಪಲ್ಯ ready to serve with chapati ಅಥವಾ ರೊಟ್ಟಿಗೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಇವನ್ ಬಿಸಿ ಬಿಸಿ ಅನ್ನಕ್ಕೂ ಸಹ ಚೆನ್ನಾಗಿ. ನಮ್ಮನೇಲಿ ಚಪಾತಿಗೆ ನಮ್ಮ ಅಜ್ಜಿ ಗಟ್ ಸಾಂಬಾರು ಪುಡಿ ಹಾಕಿ ಹೀರೆಕಾಯಿ ಪಲ್ಯ ಮಾಡಿರೋದು ನೋಡಿ. ಇದಕ್ಕೆ ರುಬ್ಬದೆಲ್ಲ ಏನು ಬೇಕಿಲ್ಲ, ಇದೊಂದು ಪೌಡ್ರ್ ಇದ್ದರೆ ಗಟ್ ಸಾಂಬಾರು ಪುಡಿ ಎಲ್ಲ ಪಲ್ಯಗಳಿಗೂ ಹಾಕ್ಬೋದು. ರುಬ್ಬದ್ ಗಿಬ್ಬದು ಏನು ಬೇಡ, ಜಸ್ಟ್ ತರಕಾರಿ ಹಾಕಿ ಉಪ್ಪು, ಖಾರ, ಹುಳಿ ಅಷ್ಟೇ. ಮೊಸಪ್ಪು ಸಾರಿಗೆ ಮತ್ತು ಎಣ್ಗಾಯಿಗಂತೂ ಇದು ತುಂಬ ರುಚಿಯಾಗಿರುತ್ತೆ. ಈಗಾಗಲೇ ಈ ಗಟ್ ಸಾಂಬಾರು ಪುಡಿನೂ ಸಹ ಶೇರ್ ಮಾಡಿದ್ದೀನಿ ರೆಸಿಪಿ. ಇವತ್ತು ಚಪಾತಿ ವಿತ್ ಹೀರೆಕಾಯಿ ಪಲ್ಯ. ಚಪಾತಿಗೆ ಹೀರೆಕಾಯಿ ಪಲ್ಯ ಬ್ಯಾಚುಲರ್ಸು, ಸ್ಟೂಡೆಂಟ್ಸು ಯಾರು ಬೇಕಾದರೂ ಮಾಡ್ಕೋಬೋದು. ಬೆಳಗ್ಗೆ ಹೊತ್ತು ಇದು ಟೈಮೇ ಒಂದು ಹದಿನೈದು ನಿಮಿಷದಲ್ಲಿ ಮಾಡಿಬಿಡ್ಬೋದು. ಕ್ವಿಕ್ಕಾಗಿ ಆಗುವಂಥ ಚಪಾತಿಗೆ, ರೊಟ್ಟಿಗೆ, ಆ ಬಿಸಿ ಬಿಸಿ ಅನ್ನಕ್ಕಂತೂ ಎಕ್ಸಲೆಂಟ್ ಆಗಿರುತ್ತೆ. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ಈ ಸಾ ಗಟ್ ಸಾಂಬಾರು ಪುಡಿನೂ ನಾನು ರೆಸಿಪಿ ಶೇರ್ ಮಾಡಿದ್ದೀನಿ. ಅದು ಒಂದು ಪುಡಿ ಇದ್ದರೆ ಎಲ್ಲ ಪಲ್ಯಗೂ ಮಾಡ್ಬೋದು. ಬದನೆಕಾಯಿ, ಜವಳಿಕಾಯಿ, ಆಮೇಲೆ ಕ್ಯಾಪ್ಸಿಕಮ್ಮು. ಇದು ಒಂದು ಪುಡಿ ಹಾಕಿ, ಅದು ತರಕಾರಿ ಹಾಕಿ, ಉಪ್ಪು, ಖಾರ, ಹುಳಿ ಅಷ್ಟೇ. ಒಂದು ಹದಿನೈದು ನಿಮಿಷದಲ್ಲಿ ಆಗುವಂಥ ಪಲ್ಯಗಳಿಗೆ ಈ ಪೌಡ್ರ್ ಹಾಕಿ ಮಾಡಿ ಸೂಪರಾಗಿರುತ್ತೆ. ಈ ದಾವಣಗೆರೆ, ಚಿತ್ರದುರ್ಗ ಸೈಡಲ್ಲೆಲ್ಲ ನಿಮ್ಗೆ ಆ ಖಾನಾವಳಿಲಿ ಸಿಗುತ್ತೆ ನೋಡಿ ಆ ಪಲ್ಯ. ನಮ್ಮ ಅಜ್ಜಿ ಗಟ್ ಸಾಂಬಾರು ಪುಡಿ ಹಾಕಿ ಹೀರೆಕಾಯಿ ಪಲ್ಯ ಸೂಪರಾಗಿರುತ್ತೆ. ಟ್ರೈ ಮಾಡಿ. ಸಿಂಪಲ್ ಗೊತ್ತಾ, ಇದೊಂದು ಪುಡಿ ಇದ್ದರೆ ಯಾವ ಪಲ್ಯಕ್ಕಾದರೂ ಹಾಕ್ಬೋದು. ಮೊಸಪ್ಪು ಸಾರು, ಎಣ್ಗಾಯಿಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಟ್ರೈ ಮಾಡಿ.